ಹಾಯ್, ಹಲೋ, ನಮಸ್ಕಾರ. ಹೋಗಿ ಎಬ್ಸಾತಿ ಅವನಿಗೆ ಸುಮ್ಮ ಮಕ್ಕೊಳ್ಳೋದು ಬಿಟ್ಟು. ಹಾಂ ಹಾಂ, ಒಟ್ಟು ಎದ್ದಿರ್ಬೇಕೇನು? ಹಾಂ, ಅಣ್ಣ ಒಟ್ಟು ಹೇಳ್ಬೇಕನು? ಹಾಂ, ನೀನು ಮಕ್ಕೋಬೇಡ, ಅವನು ಮಕ್ಕೋಬೇಡ. ರಾತ್ರಿ ಬೆಳತನ ಕುಂದ್ರಿ. ಹ್ಞೂ, ಮಕ್ಕೊಂಡಾನ ಅವ್ನಿಗೆ ಹೋಗಿ ಹೊಡ್ಯಾತಿ. ಹಾಂ, ಏನವ ಇದು? ಶುಭ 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 ಶುಭರಾತ್ರಿ ಎಲ್ಲರಿಗೂ ಕೂಡ. ಶುಭರಾತ್ರಿ. ಶುಭ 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 ಶುಭರಾತ್ರಿ. ಇಡಲ್ಲಿ ಯಾರಿದ್ದೀರಾ? ಲೈವ್ಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ. Hi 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 hi. ಲೈವ್ಗೆ like ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ ಎಲ್ಲರೂ. ಹಾಯ್, ಹಲೋ, ನಮಸ್ಕಾರ. ಲೈವ್ಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ. ಆದಷ್ಟು ನಮ್ಮ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಮೂಕನ ಕಾಡಿದರೇನು, ಸವಿ ಮಾತನು ಆಡುವನು.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಸಂಜೀವಿನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ. ಆದಷ್ಟು ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಆದಷ್ಟು ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Sanjeevini Tambe Vijayapura. ಹಾಯ್, ಹಲೋ, ನಮಸ್ಕಾರ. ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನ ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಶುಭರಾತ್ರಿ.
ಓ ಮೈ ಗಾಡ್. ಲೈವಿಗೆ ಲೈಕ್ ಕೊಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರು ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ಎರಡು ಸಲ ಸ್ಕ್ರೀನ್ ಮೇಲೆ ಟಚ್ ಮಾಡಿ, ಲೈವಿಗೆ ಲೈಕ್ ಆಗುತ್ತೆ. ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ನಮಸ್ಕಾರ, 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 ನಮಸ್ಕಾರಗಳು. ಪ್ರೀತಿಯ ಪರಿವಾಳ ಹರಿಹೋತು ಗೆಳೆಯ, ಮನಸ್ಸು ಆಗಿ ಹೋತು ಗೆಳೆಯ, ಮರೆಯಂದರೆ ಹೆಂಗ ಮರೆಯಲಿ ಗೆಳೆಯ. ಪ್ರೀತಿ ಪರಿಮಳ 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 ಹರಿಹೋತ ಗೆಳೆಯ. ಹೂವಿನ ಬಾಣದಂತೆ ಯಾರಿಗೂ ಆದಷ್ಟು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಪ್ರೀತಿ ಪ್ರೀತಿ ನಿನ್ನ ಪ್ರೀತಿ ಪ್ರೀತಿ ನಿನ್ನ ಆಟ ಸಾಕು ನಿಲ್ಲಿಸು, ಆ ಪ್ರೀತಿಗೆ ಉತ್ತರಿಸು ನಾರಸು. ಶುಭ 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 ರಾತ್ರಿ ಎಲ್ಲರಿಗೂ ಕೂಡ. ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡತ್ತಿರ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗಳನ್ನು ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಊಟ ಆಗ್ಯದ್ರಿ? ನಿಮ್ದು ಆಗ್ಯದ್ರಿ ಊಟ? ಊಟ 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 ಊಟ. ಶುಭರಾತ್ರಿ ಎಲ್ಲರಿಗೂ ಕೂಡ ಶುಭರಾತ್ರಿ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.